ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಚಕ್ರ ಸೀರೀಸ್ನಲ್ಲಿ ಮೂರನೇ ಚಕ್ರ ಮಣಿಪೂರ ಚಕ್ರ ಅಥವಾ ಸೋಲಾರ್ ಪ್ಲೆಕ್ಸ್ ಚಕ್ರ, ಇದರ ವಿಶೇಷತೆ ಏನು ಅಂತ ನೋಡೋಣ. ನಮ್ಮ ಶರೀರದ ಎನರ್ಜಿ ಪಾಯಿಂಟ್ಗಳಲ್ಲಿ ಮೂರನೇ ಎನರ್ಜಿ ಪಾಯಿಂಟ್ ಮಣಿಪೂರ ಚಕ್ರ. ಇದು ನಮ್ಮ ನಾಭಿಯಿಂದ ಸ್ವಲ್ಪ ಮೇಲೆ ಅಂದರೆ ಸ್ಟೊಮಕ್ ಏರಿಯಾದಲ್ಲಿ ಇರುತ್ತೆ. ಇದರ ತತ್ವ ಅಗ್ನಿತತ್ವ, ಫೈರ್ ಎಲಿಮೆಂಟ್. ಈ ಚಕ್ರ ಶಕ್ತಿ, ಆತ್ಮವಿಶ್ವಾಸ, ಸ್ವಾಭಿಮಾನ ಮತ್ತು ಇಚ್ಛಾಶಕ್ತಿಯ ಕೇಂದ್ರ. ಇದು ನಮ್ಮ ವ್ಯಕ್ತಿತ್ವಕ್ಕೆ ಬಲ ನೀಡುವ, ನಮ್ಮ ಇನ್ನರ್ ಪವರನ್ನು ಜಾಗೃತಿಗೊಳಿಸುವ ಚಕ್ರ. ಇದರ ಬಣ್ಣ ಹಳದಿ ಬಣ್ಣ, ಸೂರ್ಯನ ಬೆಳಕಿನಂತೆ ಶಕ್ತಿ, ಉತ್ಸಾಹ ಮತ್ತು ಸ್ಪಷ್ಟತೆಯನ್ನು ಪ್ರತಿನಿಧಿಸುತ್ತೆ. ಇದನ್ನು ಹತ್ತು ದಳದ ಕಮಲದ ಹಾಗೆ ಚಿತ್ರಿಸಲಾಗಿದೆ. ಇದರ ದೇವತೆ ಅಗ್ನಿ ಹಾಗೂ ಲಕ್ಷ್ಮಿ. ಅಗ್ನಿಯು ಶಕ್ತಿ ಹಾಗೂ ಶುದ್ಧೀಕರಣದ ಪ್ರತೀಕ. ಅಗ್ನಿಗೆ ಸರ್ವಭಕ್ಷಕ ಅನ್ನುವ ನಾಮವಿಶೇಷವೂ ಇದೆ. ಯಾಕೆಂದರೆ ಆತ ಎಲ್ಲವನ್ನು ತನ್ನೊಳಗೆ ಸೇರಿಸಿಕೊಳ್ಳುವವನು ಎಂಬ ಅರ್ಥ. ಹಾಗೆ ಶಕ್ತಿ ರೂಪದಲ್ಲಿ ಲಕ್ಷ್ಮೀದೇವಿ ಅಬಂಡೆನ್ಸ್ ಮತ್ತು ಸೆಲ್ಫ್ ವರ್ತ್ ನೀಡುವ ಶಕ್ತಿ. ಈ ಚಕ್ರದ ಗುಣಗಳು ಏನು ಅಂತ ನೋಡುವ. ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ, will power, ಇಚ್ಛಾಶಕ್ತಿ, leadership quality, clarity of purpose ಮತ್ತು ಬದಲಾವಣೆಯ ಶಕ್ತಿ. ಇದು ಈ ಚಕ್ರದ ಗುಣಗಳು. ಇನ್ನು ಈ ಎನರ್ಜಿ ಪಾಯಿಂಟ್ imbalance ಆಗಿದ್ದರೆ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅಂತ ನೋಡೋದಾದರೆ, ಒಂದು, ಆತ್ಮವಿಶ್ವಾಸದ ಕೊರತೆ ಕಂಡುಬರುತ್ತೆ. ಎರಡು, ನಿರ್ಣಯಗಳಲ್ಲಿ ಗೊಂದಲ, ಡಿಸಿಷನ್ ತಗೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಮೂರನೇದು, ಇನ್ನೊಬ್ಬರ ಒಪಿನಿಯನ್ಗೆ ಡಿಪೆಂಡ್ ಆಗೋದು, ಅಂದರೆ ಇತರರ ಅಭಿಪ್ರಾಯಕ್ಕೆ ಅವಲಂಬನೆ ಆಗಿ ಇರೋದು. ನಾಲ್ಕನೇದು, ನನ್ನಿಂದ ಆಗೋದಿಲ್ಲ ಅನ್ನುವ ಭಾವನೆ. ಐದು, ಜೀರ್ಣಕ್ರಿಯೆ ಸಮಸ್ಯೆ ಅಥವಾ ಡೈಜೆಷನ್ ಇಶ್ಯೂ ಅಥವಾ ಗ್ಯಾಸು ಅಥವಾ ಆ್ಯಸಿಡಿಟಿ ಮುಂತಾದ ಹೆಲ್ತ್ ರಿಲೇಟೆಡ್ ಸಮಸ್ಯೆ ಕೂಡ ಬರಬಹುದು. ಈ ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ ಆ ವ್ಯಕ್ತಿ ಯಾವ ಥರ ಇರ್ತಾರೆ ಅಂತ ನೋಡೋದಾದರೆ, ವ್ಯಕ್ತಿ ಆತ್ಮವಿಶ್ವಾಸಿಯಾಗಿರ್ತಾರೆ, ಓನ್ ಡಿಸಿಷನ್ಗೆ ತಗೊಳ್ಳುವ ಶಕ್ತಿ ಇರುತ್ತೆ ಅಥವಾ ಧೈರ್ಯ ಇರುತ್ತೆ, I can do it ಅನ್ನೋ ಮನೋಭಾವ ಕೂಡ ಇರುತ್ತೆ. ಜಠರ ಮತ್ತು ಜೀರ್ಣಕ್ರಿಯೆ ಬ್ಯಾಲೆನ್ಸ್ ಆಗಿರುತ್ತೆ, ಉತ್ತಮ ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಅಂದರೆ ಡಾಮಿನೇಟಿಂಗ್ ಅಲ್ಲ, ಉತ್ತಮ ನಾಯಕತ್ವದ ಗುಣ ಇರುತ್ತೆ. ಇನ್ನು ಈ ಚಕ್ರ ಓವರ್ ಆ್ಯಕ್ಟಿವ್ ಇದ್ದರೆ ಯಾವ ಥರ ಇರುತ್ತೆ ಅಂತ ನೋಡೋದಾದರೆ, ಈಗೋ ಜಾಸ್ತಿ ಇರುತ್ತೆ, ಇನ್ನೊಬ್ಬರನ್ನು ಕಂಟ್ರೋಲ್ ಮಾಡುವ ನೇಚರ್ ಇರುತ್ತೆ, ಕೋಪ ಮತ್ತು ಕಾಂಪಿಟೇಷನ್ ಮೈಂಡ್ ಇರುತ್ತೆ, ಅಂದರೆ ಒಳ್ಳೆಯ ಸ್ಪರ್ಧಾತ್ಮಕ ಗುಣ ಇದ್ದರೆ ಒಳ್ಳೆಯದು, ಆದರೆ ಇವರಲ್ಲಿ ಆ ಥರ ಗುಣ ಇರಲ್ಲ. ಇವ್ರನ್ನ ಬಿಡಬಾರ್ದು ಅನ್ನೋ ಭಾವ ಇರುತ್ತೆ. ನಾಲ್ಕನೇದು, ಅಧಿಕಾರದ ದುರುಪಯೋಗ ಮಾಡುವಂತಹ ಗುಣ ಕೂಡ ಇರುತ್ತೆ. ಹಾರ್ಟ್ ಮತ್ತು ಲಿವರ್ ಸಂಬಂಧಿತ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು ಈ ಚಕ್ರ ಓವರ್ ಆ್ಯಕ್ಟಿವ್ ಆಗಿದ್ದರೆ. ಈ ಚಕ್ರವನ್ನು ಬ್ಯಾಲೆನ್ಸ್ ಮಾಡಲು ರಮ್ ಅನ್ನೋ ಬೀಜ ಮಂತ್ರವನ್ನು ಬಳಸ್ಬೋದು, ಅಂದರೆ ಹೇಳ್ಬೋದು, ಜಪಿಸ್ಬೋದು ಅದನ್ನು. ಬೀಜ ಮಂತ್ರ ಅದನ್ನು ಹೇಳುವಾಗ ಶಾಂತವಾಗಿ ಕೂತ್ಕೊಂಡು ನೆಲದ ಮೇಲೆ ಕೂತ್ಕೊಂಡು ಹೇಳಬೇಕು. ಆಮೇಲೆ ಯೆಲ್ಲೋ ಲೈಟನ್ನು ನಾಭಿಯ ಮೇಲೆ, ಅಂದರೆ ಸ್ಟೊಮಕ್ ಏರಿಯಾದಲ್ಲಿ ಯೆಲ್ಲೋ ಲೈಟ್ ಆ ಥರ ಇಮ್ಯಾಜಿನ್ ಮಾಡಿಕೊಂಡು ಧ್ಯಾನ ಮಾಡ್ಕೋಬೋದು. ಇದಕ್ಕೆ ಪೂರಕವಾಗಿ ಹೆಚ್ಚು ಶಕ್ತಿ ಕೊಡುವ ಯೋಗಾಸನಗಳು ಅಂದರೆ ಭುಜಂಗಾಸನ ಮತ್ತು ಧನುರಾಸನ. ಇನ್ನು ಹಳದಿ ಹಣ್ಣುಗಳಾದ ಬಾಳೆಹಣ್ಣು, ಕಾರ್ನ್, ಹೋಲ್ ಹೋಲ್ ಗ್ರೈನ್ ಮತ್ತು ಲೆಮನ್ ಇವೆಲ್ಲ ಈ ಎನರ್ಜಿ ಪಾಯಿಂಟಿಗೆ ಪೂರಕವಾಗಿ ಕೆಲಸ ಮಾಡುವ ಆಹಾರ. ಮಣಿಪೂರ ಚಕ್ರ ಬ್ಯಾಲೆನ್ಸ್ ಆಗಿದ್ದರೆ ನಮ್ಮೊಳಗಿನ ಸೂರ್ಯ ಬೆಳಗುತ್ತಾನೆ. ನಮ್ಮ ಜೀವನದ ನಾಯಕ ಅಥವಾ ನಾಯಕಿ ನಾವೇ ಆಗ್ತೀವಿ. ಶಕ್ತಿಯ ಮೂಲವನ್ನು ಅರಿಯುವ ಹಂಬಲ ಬರುವುದು, ಅದು ಸೆಲ್ಫ್ ಎಂಪವರ್ ಎಂಪವರ್ಮೆಂಟ್ ನಮ್ಮನ್ನು ಯಶಸ್ಸಿನ ದಾರಿಗೆ ಕರೆದೊಯ್ಯುತ್ತೆ. ಈ ಎನರ್ಜಿ ಪಾಯಿಂಟ್ ಆತ್ಮವಿಶ್ವಾಸದ ಕೀಲಿಕೈ. ಇದನ್ನು ಬ್ಯಾಲೆನ್ಸ್ ಮಾಡುವುದು ಮಾಡುವುದ್ರ ಮೂಲಕ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡು ಜೀವನದ ಅಗ್ನಿಯನ್ನು ಸರಿಯಾದ ದಿಕ್ಕಿಗೆ ಹರಿಸುವುದು, ಗುರಿಯನ್ನು ತಲುಪುವುದು. ಈ ಥರ ನಾನು ಹೇಳಿರೋ ಥರ ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಈ ಥರ ರಮ್ ಬೀಜ ಮಂತ್ರವನ್ನು ಹೇಳಿಕೊಂಡು ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಅನಾಹತ ಚಕ್ರ ಅಥವಾ ಹಾರ್ಟ್ ಚಕ್ರದ ಬಗ್ಗೆ ಹೇಳ್ತೀನಿ. Thank you thank you for watching.